ಕಾರ್ಯಕ್ರಮದ ಹೆಸರನ್ನ ಅಂದರೆ ನಮ್ಮ ಕಾಂಗ್ರೆಸ್ ಸರ್ಕಾರ ಜಾರಿಗೆ ತಂದ ಜಗತ್ತಿನ ಅತಿ ದೊಡ್ಡ ಉದ್ಯೋಗ ಖಾತ್ರಿ ಯೋಜನೆ ಅದು Mahatma Gandhi National Rural Employment.
ಎಐಸಿಸಿಯಿಂದ ಹಿಡಿದು ಕೆಪಿಸಿಸಿವರೆಗೂ, ಕೇಂದ್ರದ ವಿರೋಧ ಪಕ್ಷದ ನಾಯಕನಿಂದ ಹಿಡಿದು ರಾಜ್ಯದ ಕಾಂಗ್ರೆಸ್ ಪಕ್ಷದ ಶಾಸಕನವರೆಗೂ ಕೇಂದ್ರ ಸರ್ಕಾರ ಮನರೇಗಾ ವರ್ಸಸ್ ವಿಬಿಜಿ ರಾಮ್ಜಿ ಬಗ್ಗೆ ಹಗ್ಗ ಜಗ್ಗಾಟ ನಡೆಯುತ್ತಿದೆ. ಮನರೇಗಾ ಪರ ಪಣ ತೊಟ್ಟು ನಿಂತಿರುವ ಕಾಂಗ್ರೆಸ್ ಪಕ್ಷ ದೇಶದಾದ್ಯಂತ ಪ್ರತಿಭಟನೆಗಳನ್ನ ನಡೆಸುತ್ತಿದೆ. Chikkaballapur ಜಿಲ್ಲಾ ಮಟ್ಟದಲ್ಲಿ ಇದೇ ತಿಂಗಳ 23ರಂದು ಕಾಂಗ್ರೆಸ್ ಪಕ್ಷ ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿದೆ. ಈ ಕುರಿತು ಮಾಹಿತಿ ನೀಡಿರುವ ಶಾಸಕ ಪ್ರದೀಪ್ ಈಶ್ವರ್, Chikkaballapur ಹೊರವಲಯ ಅಗಲಗುರ್ಕಿ ಬಳಿ ಸುಮಾರು 1 ಲಕ್ಷಕ್ಕೂ ಹೆಚ್ಚು ಜನ ಸೇರುವ ನಿರೀಕ್ಷೆ ಇದೆ. ಅಂದು ಜಿಲ್ಲೆಯ ಎಲ್ಲ ಕಾರ್ಯಕರ್ತರು ಸೇರಲಿದ್ದಾರೆ. ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಶಿವಕುಮಾರ್ ಕೂಡ ಆಗಮಿಸಲಿದ್ದಾರೆ ಎಂದರು.
ಈಗ ಚಿಕ್ಕಬಳ್ಳಾಪುರದಲ್ಲಿ ಇದೇ ತಿಂಗಳು 23ನೇ ತಾರೀಕು ಸೋಮವಾರ 1 ಲಕ್ಷಕ್ಕೂ ಹೆಚ್ಚು ಅಧಿಕ ಸಂಖ್ಯೆಯ ಜನನ ಸೇರಿಸಿ ನಾವಿಲ್ಲಿ ಬೈಪಾಸಲ್ಲಿ ಏನು ಅಗಲಗುರ್ಕಿ ಬಳಿ ಇರ್ತಕ್ಕಂಥ ಬೈಪಾಸಲ್ಲಿ ಈ ಜಾಗದಲ್ಲಿ ಬೃಹತ್ ಕಾರ್ಯಕ್ರಮ ಮಾಡ್ತಿದ್ವಿ. ನಮ್ಮ ಹೈಕಮಾಂಡ್ ಬರ್ತಿದೆ, ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಸಚಿವ ಸಂಪುಟದ ಎಲ್ಲ ಮಂತ್ರಿಗಳು, ನಮ್ಮ ಉಸ್ತುವಾರಿ ಸಚಿವರು, ನಮ್ಮ ಜಿಲ್ಲೆಯ ಎಲ್ಲ ಶಾಸಕರು, ನಮ್ಮ ಪಕ್ಷ ಶಾಸಕರು ಮತ್ತೆ ವಿಶೇಷವಾಗಿ ನನ್ನ ತಾಲೂಕಿನ ಎಲ್ಲ ಹಿರಿಯ ಮುಖಂಡರು ಇದರಲ್ಲಿ ಭಾಗವಹಿಸ್ತಾ ಇದ್ದೀವಿ. ಸೊ ಜನಸಾಮಾನ್ಯರಿಗೆ ಪ್ರತಿಯೊಬ್ಬರಿಗೂ ರಿಕ್ವೆಸ್ಟ್ ಮಾಡ್ತೀವಿ, ನಿಮ್ಮ ಉದ್ಯೋಗವನ್ನ ಬಿಜೆಪಿ ಕಿತ್ಕೊಂಡಿದೆ, ನಿಮ್ಮ ಹೊಟ್ಟೆ ಮೇಲೆ ಬಿಜೆಪಿ ಹೊಡೆದಿದೆ, ನಿಮ್ಮ ಅನ್ನವನ್ನ ಬಿಜೆಪಿ ಕಿತ್ಕೊಂಡಿದೆ, ನಿಮಗೆ 370 ರೂಪಾಯಿ ಕೊಟ್ಟು ನರೇಗಾಲಿ ನಾವು ಕೂಲಿ ಕೊಡ್ತಿದ್ರೆ ಅದನ್ನ ಕಿತ್ಕೊಂಡಿದೆ. ಅದ್ರ ವಿರುದ್ಧ ಮಾಡ್ತಿರೋ ಹೋರಾಟಕ್ಕೆ ಜಿಲ್ಲೆಯ ಜನ ಬಂದು ಸಹಕರಿಸಬೇಕು ಅಂತ ನಾನು ರಿಕ್ವೆಸ್ಟ್ ಮಾಡ್ತೀನಿ.
ನಿನ್ನೆ ನಡೆದ ಚಿಮುಲ್ ಮೊದಲ ಅಧ್ಯಕ್ಷ ಮಂಜುನಾಥ್ ರೆಡ್ಡಿಗೆ ಒಳ್ಳೆಯದಾಗಲಿ, ಉತ್ತಮ ಆಡಳಿತ ನೀಡಲಿ ಎಂದು ಶುಭ ಕೋರಿದ್ರು. ಸುಬ್ಬಾರೆಡ್ಡಿ ಶಾಸಕ ಸ್ಥಾನ ಅಸಿಂಧು ಬಗ್ಗೆಯೂ ಪ್ರತಿಕ್ರಿಯೆ ನೀಡಿದ ಶಾಸಕ, ಅದು ಯಾಕೆ ಹಂಗಾಯ್ತು ಎಂಬುದು ಗೊತ್ತಾಗಿಲ್ಲ. ಆದ್ರೂ ಅವರ ಜೊತೆ ನಾವು ನಿಲ್ಲುತ್ತೇವೆ. ಅವರು ಸುಪ್ರೀಂ ಕೋರ್ಟ್ನಲ್ಲಿ ಸಮಗ್ರವಾಗಿ ವಾದಿಸಿ ಗೆದ್ದು ಬರ್ತಾರೆ ಎಂದು ಸುಬ್ಬಾರೆಡ್ಡಿ ಪರ ಬ್ಯಾಟಿಂಗ್ ಮಾಡಿದರು. KS Narayanaswamy, ENEWS TV, Chikkaballapur.